ಶೇಖವಕ್ಕ, ಬುತ್ತಿ ಕಂಟೆ ಎಲ್ಲ ಕಟ್ಟುದಾತ, ಮತ್ತೆ ಇನ್ನೇನಾರ ಮಾಡ್ಬೇಕನ್ನ ಹೇಳುವ. ನನಗೂ ನೆನಪಿಲ್ಲ, ಭಾಳ ದಿನ ಆತು. ಏನಾರ ಇದ್ರೆ ಹೇಳು, ಮತ್ತೇನಾರ ನೆನಪು ಹಾರಿದ್ರ. ಬುತ್ತಿಗೆ ಒಂದಿಟ್ಟು ಈ ಬತ್ತಿ, ಹಾಂ ಒಂದೆರಡು ಊದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಿಬಿಡು. ದೇವರಿಗೆಲ್ಲ ನೈವೇದ್ಯ ಮಾಡಿ ಇಲ್ಲ ಮತ್ತೆ ನೀ ಮಾಡಿದ್ದು? ಹ್ಞೂ ಯಕ್ಕ, ನೀನ ಪೂಜೆ ಮಾಡಿಬಿಡುವ. ಅಂದಂಗ ಬುತ್ತಿ ಕೊಡಾಕ ಯಾರ್ಯಾರನ್ನ ಕರ್ಕೊಂಡು ಹೊಂಟಿ? ಯಾರನ್ನೂ ಇಲ್ವೇ, ಸುಮ್ಮನೆ ನೀನೊಬ್ಬೇಕೆ ನಮ್ಮಾಕೆ ಅಂತ ಕರ್ಕೊಂಡು ಹೊಂಟೀನಿ ನಾನು. ಹ್ಞೂ ಅಂತ ದೊಡ್ಡ ಮಂದಿ ಮನೆಗೆ ಒಟ್ರು ಹುಯಿ ಅಂತ ಕರ್ಕೊಂಡು ಹೋದ್ರ ಅವ್ರು ಏನು ಅನ್ನಕಿಲ್ಲ ಅಕ್ಕ? ಆ ಬಾರಿ ಇದಾಳಲ್ಲ, ಅಯ್ಯೋ ನಮ್ಮನೆ ಎದಕ್ಕೂ ಕರ್ದೇ ಇಲ್ಲ ನೋಡು. ಹಾಂ ಸುಮ್ಮವ ಹಾಂ ಬೇಕಾತಂದ್ರೆ ಎಲ್ಲ ಮಾಡಿಸ್ಕೊಂತಾಳ ಅಂತಂದ್ಲು ನೋಡ. ಹ್ಞೂ ಪಿಸರಿ ತಾಯಿನ ಎಲ್ಲ ಹೇಳ್ಕೇಳಿ ಮಾಡ್ತಾನು. ಮೊನ್ನೆ ತಮ್ಮ ತಂಗಿಗೆ ಕುಬ್ಸ ಮಾಡಕ್ ಹೋದ್ಲು, ನಮ್ಮನ್ನ ಕರೆದ್ಲನು. ಓಣ್ಯಾಗ ಹುಟ್ರು ಎಬ್ಸಾಳ ಅಕ್ಕ, ನಮ್ಮನ್ನ ಎಬ್ಸಾಳನ? ಅದಕ್ಕೆ ನಾನು ಕರೀಲಿಲ್ಲ ನೋಡು. ಈಗ ನಾನು ಒಬೇಕಿನ ಕರ್ಕೊಂಡು ಹೋಗ್ತೀವ, ಮತ್ತು ಓಣ್ಯಾಗ ಹೊತ್ತು ಉರಿತಾರ ನಾನು. ಊರ್ಕೊನಾರ ಊರ್ಕೊಲ್ ಬಿಡ ಅಕ್ಕ. ಈಗ ನಾನು ವತಿಯಿಂದ ನೀ ಬರಾಕತ್ತಿ, ನಡಿ ಹೋಗುನು. ಈಗ ನಾನು ನೀನು ಇಬ್ರಾದ್ವೆ, ನಮ್ಮ ಯಜಮಾನ ಒಬ್ಬ, ಮೂರು, ನಮ್ಮ ಎರಡು ಹುಡುಗರು, ಐದು ಮಂದಿ ಹಾಕಿವು, ನಮ್ಮ ಅತ್ತೆ ಒಬ್ಬೇಕಿ ಆರು ಮಂದಿ ಹಾಕಿವು, ನಡೀತಿತ್ತಲ್ಲ ಅಕ್ಕ? ಹ್ಞೂ ಆತು ತಗೋ, ಅಷ್ಟೇ ಸಾಕು. ನಿಂದು ದೊಡ್ಡ ಗುಣ ಬಿಡ ಸುಮ್ಮಿ. ನಿನ್ನ ಹೆಣ್ಣು ಮಗಳು ಇಷ್ಟೆಲ್ಲ ಮಾಡಿ ಹೋದ್ರು ಮತ್ತೆ ನೀ ಇಷ್ಟು ತೊಗೊಂಡು ಹೊಂಟಿಯಲ್ಲ, ಏನು ಮಾಡ್ದವ? ನಮ್ಮ ಅತ್ತೆ ಅಂಕರು ಬ್ಯಾಡ ಅಂದ್ಲು. ಹ್ಞೂ ನಾ ಬಿಡಕ್ಕಾಗತ್ತಾ? ನಾಳೆ ನಮ್ಮ ಅತ್ತಿಗೆ ಅನ್ನಂಗಿಲ್ಲ, ನಮಗಂತಾರ ಹೆಣ್ಣು ಮಗಳು ಬುತ್ತಿ ಹೋದ್ ಕೊಡ್ಲಿಲ್ಲ ಅಂತೇಳಿ. ಹ್ಞೂ ಈಕಿ ನಮ್ಮ ಅತ್ತೆ ಅವ್ರ ಮನೆಗೆ ಎಲ್ಲ ಕೆಲಸ ಮಾಡ್ತಾಳ, ಆ ಮಗಳನ್ನ ಮಾತಾಡ್ಸಂಗಿಲ್ಲ ಅಂತ ಹೇಳ್ತಾಳ ಅಕ್ಕ. ಎಲ್ಲ ಮಾತಾಡ್ಸ್ಕೊಂಡಿರ್ತಾಳ, ಎಲ್ಲ ಮಾಡ್ತಾಳ. ಹ್ಞೂ ಊರಾನ್ ಮಂದಿ ಕಣ್ಣಿಗೆ ನಮ್ಮನ್ನ ಕೆಟ್ಟರ್ನ ಮಾಡಾಕ ಈಕಿ ಮ್ಯಾಗ ನಮ್ಮ ಮುಂದೆ ನಾಟಕ ಆಡ್ತಾಳ. ಏನು ನಮಗೊಂದಿಟ್ಟು ಸಾಲ ಆದಿತ್ತು ಆಟ ಅಲ್ಲ ಯಾಕ? ಆದ್ರೆ ಹೋಗಲ್ದಕ್ ಬಿಡು. ಅದಕ್ಕೆ ಇಷ್ಟೆಲ್ಲ ಮಾಡ್ಕೊಂಡು ಮಾಡು ನಿಯಮ ಮಾಡಬೇಕಾ? ಮುಂದೆ ನಮ್ಮನ್ನ ಹೊತ್ತಾಳ ಮಾಡ್ತಾರೆ, ಇವ ಅಣ್ಣನ ಹೆಂಡತಿ ಗೈಯಾಡಿದ್ಲು, ಆ ಅಣ್ಣ ಹಿಂಗತಿ ಮಾಡ್ಲಿಲ್ಲ ಅಂತೇಳಿ ಸುಮ್ಮನೆ ನಮಗ ಹೊತ್ತಾಳ ಮಾಡ್ತಾರ. ಅದಕ್ಕೆ ಇದನ್ನೆಲ್ಲ ಮಾಡ್ಕೊಂಡು ಹೊಂಟೇನಿ ನೋಡಿ ಅಕ್ಕ. ನಿಂದು ದೊಡ್ಡ ಗುಣ, ಈಗಿನ ಕಾಲದಾಗ ಯಾರು ಮಾಡ್ತಾರ ನಮ್ಮವ್ವ ಹಿಂಗತಿ ಅಂದಂಗೆ ಅಕ್ಕ. ಸೀರೆ ಚಂದ ಆಗೈತಿಲ್ಲ ಇದು? ಹ್ಞೂ ಚಂದ ಆಗೈತಿ. ಯಾವ ತಂದಿದ್ದಿಲ್ಲ ಇದನ್ನ ಸೀರೆ? ತೋರ್ಸೇ ಇಲ್ಲ ನನಗ ಇದನ್ನ. ಮೊನ್ನೆ ಇದಕ್ಕೆ ಹೋಗಿದ್ದಿಲ್ಲ ಪಂಚಮಿಗೆ, ನಮ್ಮವ್ವ ನಮ್ಮ ಅಣ್ಣನ ತುಡುಗಿಲೆ ಕೊಡಿಸ್ ಕಳ್ಸ. ಚಂದ ಐತಿ ಸೀರೆ, ರೊಕ್ಕ ಭಾಳ ಮುಟ್ಟಿರ್ಬೇಕಲ್ಲ. ಹ್ಞೂ ಅಕ್ಕ. ಪಾರ್ವ ತೊಗೊಂಡಿಲ್ಲ, ಅದೆಷ್ಟು ಸೀರೆ? ಯವ್ವ ಇದು ರೇಷ್ಮೆ ಸೀರೆ ಯವ್ವ, ತುಟ್ಟಿ ಬಾಯ್ ಬಿತ್ತು. ಹ್ಞೂ ಒಂದು ಎಂಟುನೂರು ರೂಪಾಯಿ ಸೀರೆ ನೋಡಿದು. ನಿಮ್ದು ಇಷ್ಟು ಕಷ್ಟ ಐತಿ, ಕಷ್ಟದಾಗ ಇಷ್ಟೆಲ್ಲ ಮಾಡಿ ಅಲ್ಲ. ಡೊಂಗ್ರೇನ ಹತ್ರ ಸಾಲ ಮಾಡಿವ ಯವ್ವ ಇಷ್ಟೆಲ್ಲ ಮಾಡಾಕ ಏನು ಕೇಳ್ತಿ? ಇರ್ಲಿ ಬಿಡು, ಮಾಡಿದ್ದೆಲ್ಲಿ ಹೋಗಂಗಿಲ್ಲ. ಆ ಡೊಂಗ್ರೇನ ಹತ್ರ ಸಾಲ ಇಸ್ಕೊಂಡಳ ಅಂತ ಎಲ್ಲಿತ್ತ ಬಾ ಅಂತಿ? ಹ್ಞೂ ಆಕಿ ಹೆಣ್ಮಗಳು ಕೊಟ್ಟು ಕಳ್ಸಿದ್ದಾಳ, ಮತ್ತು ಹೆಂಗಾದ್ರೂ ಇವ್ರ ಅತ್ತಿ ಅಲ್ಲೇ ಕೆಲ್ಸಕ್ಕೆ ಹೋಗ್ಕಳ, ತುಡ್ಗಿಲಿ ಕೊಟ್ಟು ಕಳ್ಸಿರ್ಬೇಕು. ಅದನ್ನ ಎಲ್ಲ ಇಟ್ಕೊಂಡು ಇಟ್ಟು ಬುಡಿವ್ಯಾರ ಮಾಡ್ತತಿ. ಹ್ಞೂ ಮತ್ತು ನಾನು ಮುಂದೆ ಸುಳ್ಳು ಹೇಳ್ತಾ ಪಿಸರಿ. ತಗೋ ಅಕ್ಕ, ಪೂಜೆ ಮಾಡ್ಬಾ. ಆತು ನೋಡುವ, ಎಲ್ಲ ಆತು. ಮತ್ತು ನೋಡು, ಏನಾದ್ರು ನೆನಪು ಹಾರಿ ಏನ?
ಯವ್ವ ನಾ ಹಂಗತಿ ಮಾಡ್ತೀನಿ ಅಂತೇಳಿ ನಾನು ನಿನ್ನ ಮುಂದೆ ಕುಂದ್ರಸ್ಕೊಂಡು ಎಲ್ಲ ಕಟ್ಟಿನಿ ಯವ್ವ. ಇನ್ನೊಂದ್ಸತಿ ನೀನು ನೆನಪು ಮಾಡ್ಕೊ ಯಕ್ಕ. ಹ್ಮ್ ಅದು ಈಗ ಪರವಾಗ ಜಂಪರ್ ಹೊಲಿಸಿ ಅಲ್ಲ, ಕೊಂಕಳದಾಗ ಹೊಲಿಗೆ ಬಿಡಿಸಿ ಇಲ್ಲ ಕಳ್ಕೊಬಸ್ದಾಗ ಆ ಕಂಕಳನ ಬಿಚ್ಚಿಸ್ತಾರ, ಅದಕ್ಕೆ ಕೇಳಿದೆ ನಾನು. ಮುತ್ತಿಗೆ ಹೇಳಿದ್ದೆ ಹಿಂಗೆ ನೋಡವ ಅಂತೇಳಿ, ಆಕೆ ಮುತ್ತಿ ಹಂಗೆ ಕಂಕಳ ಬಿಟ್ಟ ಹೊಲ್ ಕೊಟ್ಟಾಳ. ಚಲೋ ಆತ್ ತಗೋ. ಯತ್ತಿ ನೀನು ತಯಾರಾಗಿಲ್ಲನ? ಇಲ್ವಾ, ನೀವು ಹೋಗ್ಬರ್ರಿ, ನನಗೆ ಯಾಕ ಮೈಯ ಸೊಗಸಿಲ್ಲ. ಬಾ ಬಾ, ಏನಾಗಂಗಿಲ್ಲ, ಮಗಳು ಕಳು ಕುಬ್ಸೈತಿ ಅಂತ ದೊಡ್ಡ ಮನಿ ಬೀಗ್ತಾನ ಮಾಡಿರಿ. ಬೀಗ್ತಾನ ಅಲ್ಲ, ನಿನ್ನ ಮಗಳ ನೋಡ್ಕೊಂಡ ಬಿಡು, ದೊಡ್ಡ ಕುಳನ ನೋಡ್ಕೊಂಡ. ಬಾ ಬಾ ಹೋಗುನು, ಒಲಿ ಬಾ ಹೋಗ್ಬರ್ರಿ. ಹ್ಞೂ ಯಾಕ ಲಗುನ ಸೀರೆ ಉಟ್ಕೊಂಡ್ ಬಾ ನೀನು, ಹೊತ್ತು ಮಾಡಬೇಡ. ಹಿಂಗೆ ಹೋದಾಗ ಹಂಗೆ ಬಂದ ಬಿಡ್ತೀನಿ, ಬಾತ್ ಮಾಡಂಗಿಲ್ಲ. ಅಯ್ಯೋ ಬಡಿ ಯಾರು ಬಸ್ಲಿ ಹಿಂಗಿ. ಹ್ಞೂ ನೋಡವ, ತಿಪ್ಪಿ ಹೋಗಿ ಉಪ್ಪರಿಗೆ ಆತು. ಎತ್ತಿ ಎದಕ್ಕೆ ಬರಂಗಿಲ್ಲ ನೀನು? ನನಗೆ ಬರಾಕ್ ಮನ್ಸಿಲ್ಲ ಸುಮಿತ್ರ, ನಾ ಇನ್ನೊಂದ್ಸತಿ ಹೇಳಾಕತ್ತೀನಿ, ಅರ್ಥ ಮಾಡ್ಕೋ. ದೊಡ್ಡಾರ ಸವಾಸ ಚಲೋ ಅಲ್ಲ. ಅವ್ರ ಮನೆಗೆ ಹೊಂಟಿ ಅವ್ರ ದೊಡ್ಡಾರು ಏನಾರ ಅಂದ್ರ ಏನು ಮಾಡೋದು, ಎದಕ್ಕೆ ಬಂದಿರಿ ಅಂದ್ರ ಹ್ಯಾಂಗ ತಂಗಿ? ನೋಡವ, ಇನ್ನೊಂದ್ಸತಿ ವಿಚಾರ ಮಾಡ್ರಿ. ಹಂಗೇನು ಆಗಂಗಿಲ್ಲ ಎತ್ತಿ, ನೀ ಅನ್ಕೊಂಡಂಗೇನೂ ಆಗಂಗಿಲ್ಲ. ನೀನಾರ ಹೇಳ ತಮ್ಮ ಈಕಿಗೆ. ಯಾರು ಹೇಳಾಕ ಏನೈತಿ? ಅಲ್ಲನ ಹೋಗುದ ಪಾರವನ್ ಕುಬ್ಸ ಮಾಡುದ.
ಅವು ಅನ್ನೋದು ಕರಿನ ಐತ್ಲೆ, ನಂಗೆ ಯಾಕ ಮನ್ಸ ಒಪ್ಪವಲ್ದು ಬಿಡು, ಬ್ಯಾಡ.
ಈಗೆಲ್ಲ ತಯಾರ ಮಾಡ್ಕೊಂಡು ಎಲ್ಲ ಬುತ್ತಿ ಗಿತ್ತಿ ಎಲ್ಲ ಕಟ್ಟಿ ತಯಾರು ಮಾಡ್ಕೊಂಡು ನಿಂತೀನಿ. ಈಗ ಬ್ಯಾಡ ಅಂದ್ರೆ ಹ್ಯಾಂಗ? ಪಾರವನ್ ಮನ್ಸಿಗೆ ಬ್ಯಾಸರ ಆಗಂಗಿಲ್ಲನ? ಅವ್ರು ಬೇಕಾದ್ ಮಾಡೋಲ್ರಕ್ ಬಾ ನೋಡುನಂತ, ಅದ್ ಹ್ಯಾಂಗ ಬ್ಯಾಡ ಅಂತಾರಂತೆ. ಸುಮಿತ್ರ, ದೊಡ್ಡಾರ ಕೂಡ ಗ್ಯಾತನ ಚಂದ ಅಲ್ಲ ತಂಗಿ, ನಮ್ಮ ಸರಿಸಾಟಿ ಇದ್ದಾರ ಕೂಡ ನಾವು ನಡ್ಕೊಂಡು ಹೋಗ್ಬೇಕು. ಹ್ಮ್ ಬಿಡಾಯತ್ತಿ, ಏನ್ ಹೇಳ್ತಿ ಅಲ್ಲನ? ಈಗ ಪಾರವನ್ನ ಮನಿ ಸೇರಿಸ್ಕೊಂಡ್ರು ಹಂಗ ಎಲ್ಲಾನು. ಈಗ ನಮ್ಮನು ನೋಡಾಕಂತೆ ಹೋದ್ ಕೂಡ ಎಷ್ಟು ಚಂದ ಮಾತಾಡ್ತಾರಂತೆ. ಪಾರವನ್ ಮೊದ್ಲೇ ಕೊಪ್ಕೊಂಡ್ರನು ಇಲ್ಲಲ್ಲ. ಈಗ ನಮ್ಮನು ಒಳಗ್ ಕರ್ಕೊಂತಾರ, ಎಲ್ಲ ಚಂದ ಮಾಡ್ತಾರ. ಸುಮಿರ ಎತ್ತಿ ಸುಮ್ಮನ ನೀನ ಇದ್ದದೊಂದು ಇಲ್ಲದೊಂದು ಯೋಚನೆ ಮಾಡ್ಕೊಂತ.
ಯವ್ವ ನೀ ಬರಂಗಿಲ್ಲನ?
ಒಲ್ಲೆಪ್ಪ, ನನಗೆ ಯಾಕ ಮನ್ಸ ಸರಳಿಲ್ಲ. ನಾ ಒಲ್ಲೆಪ್ಪ, ನೀವು ಹೋಗ್ಬರ್ರಿ. ನೋಡ್ತಮ್ಮ, ದಡಗ್ನ ಏನಾರ ಅಂದ್ರ ನಿಮಗೂ ಮನ್ಸಿಗೆ ಬ್ಯಾಸರ ಆಗತ್ತ. ನಾ ಹೇಳುವಷ್ಟು ಹೇಳಾಕತ್ತೀನಪ್ಪ, ಯಾಕಂದ್ರ ಆ ಮನೆ ಕೂಡ ಒಡನಾಟ ಭಾಳ ಐತಿ ನನಗೆ. ಆ ಮನ್ಯಾಗ ಯಾರ್ಯಾರು ಹೆಂಗೆ ಹೆಂಗೆ ಅದಾರ ಅನ್ನೋ ಗೊತ್ತೈತಮ್ಮ.
ನಾನು ಒಂದ್ಸತಿ ಅದನ್ನೇ ಯೋಚನೆ ಮಾಡಿದ್ನವ, ಆದ್ರೆ ಈಕಿ ಸುಮಿತ್ರಿ ಕೇಳವಳಲ್ಲ. ಹೋಗಿ ಮಾಡ್ಬರೋಣ, ಆಕಿ ಪಾರವ್ ಏನು ತಿಳ್ಕೊಳಕಿಲ್ಲ ಅಂತೇಳಿ ಅನ್ನಕತ್ತಾಳ ಮತ್ತೆ.
ಇಂಥದೆಲ್ಲ ಅವ್ರ ಮನ್ಯಾಗ ತಿಂತಾರ ಯಪ್ಪ, ಎಲ್ಲ ತುಪ್ಪದ ಮಾಡಿದ್ದ ತಿಂತಾರ ಅವರು. ಹ್ಞೂ ನೋಡ್ರಪ್ಪ, ನಾ ಹೇಳುವಟ್ಟೆಲ್ಲ ಹೇಳ್ತೀನಿ, ನಿಮ್ಮ ಮರ್ಜಿ. ಅವ್ರು ಯಾರು ತಿನ್ಲಿಕ್ಕಂದ್ರ ನಮ್ಮ ಪಾರವ್ರ ತಿಂತಾಳಲ್ಲ, ಸಾಕು ಬಿಡ್ರಿ ಅತ್ತಿ. ಅಂದಂಗೆ ಇವು ಡಬ್ಬಿ ಪಬ್ಬಿ ಯಾರು? ಆ ಮೂಲಿ ಮನಿ ಮಾದೇವಿ ಇವು. ಮತ್ತ ಅಂತ ದೊಡ್ಡ ಮನಿಗೆ ಹೊಂಟಿವು, ಹಂಗ ಹೋಗಕ್ಕಾಗತ್ತನ? ಅದಕ್ಕೆ ಚಲೋ ಡಬ್ಬಿ ಪಬ್ಬಿ ಕೊಡವ, ಇವತ್ತೊಂದಿನ ಮತ್ತೆ ನಾ ತಂದು ಕೊಡ್ತೀನಿ ಅಂತ ಹೇಳಿದೆ. ಅದೆಲ್ಲ ಯಾಕೆ ಬೇಕಯ್ಯವ್ವ? ಎತ್ತಿ ನಿನಗೆ ಗೊತ್ತಾಗಿಲ್ಲ, ಸುಮ್ಮರು.
ಕೊಳ್ಳ ಸರ ಹಾಕೊಂಡು ಎಲ್ಲಿ ಯಾರ್ದದು?
ಅದ ಮೂಲಿ ಮನಿ ಮಾದೇ ಇದೆ. ಹ್ಞೂ ಅಷ್ಟು ದೊಡ್ಡ ಮನಿಯಾರ ಮನೆಗೆ ಹೊಂಟಿವು, ದೊಡ್ಡ ಗೌಡ್ರ ಮನೆಗೆ ಬರೀ ಕೊಳ್ಳಿಲ್ಲ ಹೋಗುದನ ಒಂದು ಎರಡು ಕರೆ ಮನೆ ಬಿಕ್ಕೊಂಡು. ಅದಕ್ಕೆ ಸರ ಕೊಡೇವ, ಹೊಳ್ಳಿ ಬಂದು ಕೊಡ್ತೀನಿ ಅಂತ ಅನ್ಯ. ಹಾಕೋರಿ ಯವ್ವ, ನಾ ಏನು ಬ್ಯಾಡ ಅಂತೀನಿ ಅಂತ ಹಾಕಿ ಕೊಟ್ಲು. ಮತ್ತೆ ಸಂಜೆ ಮುಂದೆ ಬಂದು ಬಿಚ್ಚಿ ಕೊಡ್ತೀನಿ. ಇದೆಲ್ಲ ಬೇಕನ್ನ ನಮ್ಮವ್ವ? ಹಾಂ, ನಮ್ದು ಅಲ್ಲದನ್ನ ಆಸೆ ಪಡಬಾರ್ದು, ಅದೆಲ್ಲ ಯಾಕೆ ಬೇಕು? ಹ್ಞೂ ನಿಮಗಂಕರು ಮಾಡಿಸ್ಕೊಡೋ ಯೋಗ್ಯತೆ ಇಲ್ಲ. ಹಾಂ, ಮಂದಿದಾರ ಹಾಕೊಳಕರ ಬಿಡ್ರಿ. ಅಷ್ಟು ದೊಡ್ಡ ಮ- ಮಂದಿ ಮನೆ ಹೊಂಟಿವು, ಏನು ತಿಳ್ಕೊಳಕಿಲ್ಲ ಅವರು? ತೀರ ಇವ್ರ ಕೊಳಾಕ ಒಂದು ಸರ ಇಲ್ಲ ಅಂತ ಅನ್ಕೊಳಕಿಲ್ಲನು.
ಅಲ್ಲಿ ಇದೆಲ್ಲ ಬಡಿವಾರ ಬೇಕನ? ಇದ್ದಿದ್ರಾಗ ಮಾಡ್ಕೊಂಡು ಎದ್ದೇಳ್ಬೇಕು. ನಾಳೆ ಏನ್ ಕಿನ್ನಾರ ಆದ್ರ ಕತಿ ಹೆಂಗ? ಆ ಸರ ಕಳೀಲಿ ಬಿಡ್ಲಿ, ಹಂಗೇನಾರ ಆತಂದ್ರ ನಮ್ಗೆ ಹೊಳ್ಳಿ ಕೊಡುವಷ್ಟು ಯೋಗ್ಯತೆ ಐತೆನ?
ನಾ ಏನು ಊರು ಬಿಟ್ಟು ಊರಿಗೆ ಹೊಂಟಿಲ್ಲ, ಇಲ್ಲಿ ದಿನ ಹ್ಞೂ ಸಂಜೆ ಮುಂದೆ ಕೊಟ್ಟು ಬಿಡ್ತೀನಿ. ಈಗೇನು ಬರೀ ಮಾತು ಹೇಳ್ಕೊಂತ ತಗೊಂಡು ನಿಂದ್ರದ ಏನು ಬುತ್ತಿ ಕೊಡಕ್ಕೆ ಹೋಗುದ? ಯವ್ವ, ನಾ ತಯಾರಾದ್ವಿ, ಹೆಂಗೈತ್ವಿ ಅಂಗಿ? ಅಯ್ಯೋ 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 ಅಯ್ಯೋ, ಎಷ್ಟು ಚಂದ ಕಾಣಕತ್ತೀರಿ ನಮ್ಮವ್ವ, ಸಕ್ರೆ ಗೊಂಬೆ ಕಂಡಂಗೆ ಕಾಣಕತ್ತೀರಿ. ಎಷ್ಟು ಚಂದ ಆಗ್ಯಾವ ಯವ್ವ ನಿಮಗೆ ಅಂಗಿ. ಈ ಅಂಗಿಗೆ ಭಾಳ ರೊಕ್ಕ ಇರ್ಬೇಕು. ಹ್ಮ್, ರೊಕ್ಕ ಎಲ್ಲಿಂದ ಬಂದು? ತುಟ್ಟಿ ಭಾಳ ಇದ್ದಂಗೆ ಅದಾವಪ್ಪ ಈ ಅಂಗಿಗೆ. ಅಲ್ಲ, ಪರಿಸ್ಥಿತಿ ನೋಡಿದ್ರೆ ಹಿಂಗತಿ ಐತಿ, ಇಷ್ಟು ತುಟ್ಟಿ ಇದು ಅಂಗಿ ತಗೋಬೇಕಿತ್ತ?
ಅದು ಯವ್ವ.
ಅದೇನಿಲ್ರಿ ಅತ್ಯಾರ, ಮತ್ತ ಮೊನ್ನೆ ಇದಕ್ಕೆ ಹೋಗಿದ್ದೆಲ್ಲ ಊರಿಗೆ, ನಾವು ಊರಿಗೆ ಹೋದಾಗ ನಮ್ಮವ್ವ ನಾನು ನಿನಗೇನು ಕೊಡ್ಸೇ ಇಲ್ಲವ ಅಂತೇಳಿ ಮೊಮ್ಮಕ್ಕಳಿಗೆ ಚಲೋ ಅಂಗಿ ತಂದಾಡ್ರಿ ಅಟ್ಟರಿ. ಹ್ಞೂ ಸುಮ್ಮನೆ ಅಂದ್ರೆ ಸತ್ಯ ಹೇಳಿ ಕೈ ಬಿಡ್ತಿದ್ರು. ಹ್ಞೂ ಬಾಯ್ ಹಾರು ಹೊಡೆದ್ ಸುಮ್ಮನೆ ಅದಾರ. ಮತ್ತು ಅಷ್ಟು ದೊಡ್ಡ ಮನೆಗೆ ಹೊಂಟಿವು, ಅದಕ್ಕೆ ಚಲೋ ಅಂಗಿ ಹಾಕೋರಿವ ಅಂತ ಹೇಳಿದ್ದೆ ನನ್ನ ಮಕ್ಕಳಿಗೆ. ನೋಡ್ತಂಗಿ, ಅಲ್ಲಿ ಏನಾರ ಆತಂದ್ರೆ ಬಂದು ನನಗೇನು ಅನ್ನೋಂಗಿಲ್ಲ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತೇಳಿ ಏನು ನನ್ನ ಮುಂದೆ ಮಿಸ್ಗೋಂಗಿಲ್ಲ. ಹಂಗೊಂದೇ ಯಾರು ಏನಾರ ಅಂದ್ರ ನಿಮ್ಮ ಮುಂದೆ ಬಂದಂಕ್ರು ಮಿಸ್ಗಂಗಿಲ್ಲ ಆತನ. ನನಗೇನು ನಿಮ್ದು ಗೊತ್ತಿಲ್ಲ ಅನ್ನಕ್ ಹೋಗ್ಬೇಡ್ರಿ ಅತ್ತಿ. ಒಳಗ ನಿಮ್ಮ ಮಗಳ ಜೊತೆ ಎಲ್ಲ ಚಂದ ಅದಿರಿ, ಬೀಗ್ರ ಜೊತೆ ಚಂದ ಅದಿರಿ, ನಾವು ಹೊತ್ಕೋಬಾರ್ದು ಅಂತೇಳಿ ಹಿಂಗತಿ ಮಾತಾಡಕತ್ತೀರಿ. ನಮಗೆಲ್ಲ ಗೊತ್ತಾಗತ್ತಾ, ಊರಾನಾರ್ ಮುಂದೆ ಹೊತ್ತಾಳ ಮಾಡ್ಬೇಕಲ್ಲ, ಅದಕ್ಕೆ ಇಷ್ಟೆಲ್ಲ ಮಾಡಕತ್ತೀರಿ ಅನ್ನೋದು ನನಗೆ ಗೊತ್ತೈತಿ. ನಾ ಯಾಕೆ ಹಂಗತಿ ಮಾಡ್ಲಿ? ನನಗೇನು ಲಾಭ ಐತಿ? ಅಲ್ಲ ತಂಗಿ, ಅವ್ರ ಮನೆ ಕೆಲ್ಸಕ್ಕೆ ಹೊಂಟೇನಲ್ಲ, ಯಾರ ಸಂಬಂಧ ಹೊಂಟೇನಿ ನಾನು? ನಿಮ್ಮ ಸಂಬಂಧ ಅಲ್ಲ, ನಾನ್ಕೆ ವಾಸ್ತೆ ನಮ್ಮ ಹೆಸರು. ಹ್ಞೂ ನಮ್ದು ಹೆಸರು ಅವ್ರದ್ದು ಬಸರು, ನನಗೆಲ್ಲ ಗೊತ್ತಾಗತ್ತಾಡ್ರಿ ಅತ್ಯಾರ. ನನ್ನ ಮುಂದೆ ಇದನ್ನೆಲ್ಲ ಹೇಳಕ್ ಬರಬೇಡ್ರಿ. ನಡ್ರಿ ನಡ್ರಿ ಹೋಗೋಣ, ನೀವೇನು ಮಕ ಮಾಮ ನೋಡ್ಕೊಂತ ನಿಂತಿರಲ್ಲ.